ನಮ್ಮ ಪ್ರಪಂಚದಲ್ಲಿರುವ ಜನರನ್ನ ನಿಮ್ಮ ದೇಶದಲ್ಲಿ ಯಾವುದು ಅದ್ಭುತ ಅಂತ ಕೇಳಿದ್ರೆ ಒಬ್ರು ಪಿರಾಮಿಡ್ ಅಂತ ಹೇಳ್ತಾರೆ, ಇನ್ನೊಬ್ರು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅಂತ ಹೇಳ್ತಾರೆ, ಇನ್ನು ಕೆಲವರು the Great Wall of China ಅಂತ ಹೇಳ್ತಾರೆ. ಇನ್ನು ನಮ್ಮ ದೇಶದ ವಿಷಯಕ್ಕೆ ಬಂದ್ರೆ ನಾವು ಮೌಂಟ್ ಎವರೆಸ್ಟ್ ಅಥವಾ ತಾಜ್ ಮಹಲ್ ಅಂತ ಹೇಳ್ತೀವಿ. ಆದರೆ ನಮ್ಮ ದೇಶದಲ್ಲಿ ಇದಕ್ಕಿಂತಲೂ ಅದ್ಭುತವಾದ ಅತ್ಯಂತ ಅತ್ಯಮೂಲ್ಯವಾದ ವಿಷಯವೊಂದಿದೆ, ಅದುವೇ ನಮ್ಮ ವೇದಗಳು. ಎಸ್, ಇದುವರೆಗೂ ಮಾನವನ ಚರಿತ್ರೆಯಲ್ಲಿ ಅತ್ಯಂತ ಪುರಾತನವಾದ ಮಾನವ ಲಿಪಿಗಳು ಅಂದರೆ ಅದು ವೇದಗಳು. ಪ್ರಾಚೀನ ಕಾಲದಲ್ಲಿ ಋಷಿಗಳು ತಮ್ಮ ತಪೋಶಕ್ತಿಯಿಂದ ವೇದಗಳನ್ನು ರಚಿಸಿ ತಮ್ಮ ಶಿಷ್ಯರಿಗೆ ಕೊಡ್ತಾ ಇದ್ರು. ಈ ರೀತಿ ಗುರು ಶಿಷ್ಯ ಪರಂಪರೆಯಾಗಿ ಈ ವೇದಗಳು ನಮ್ಮೆದುರಿಗೆ ಬಂದವು. ಈ ವೇದಗಳಲ್ಲಿ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟ ಅದೆಷ್ಟೋ ರಹಸ್ಯಗಳು ಅಡಗಿವೆ. ಸಾಮಾನ್ಯವಾಗಿ ನಾವು ಯಾವುದಾದರೂ ಒಂದು ವಿಷಯ ಸೈಂಟಿಫಿಕ್ ಆಗಿ ಪ್ರೂವ್ ಆದಾಗ ಮಾತ್ರ ಅದನ್ನು ನಾವು ನಂಬ್ತೀವಿ. ಆದರೆ ವೇದಗಳಲ್ಲಿ ಈ ಸೈಂಟಿಫಿಕ್ ಬಗ್ಗೆ ಅದೆಷ್ಟೋ ವರ್ಷಗಳ ಹಿಂದೆಯೇ ನಮ್ಮ ಋಷಿಗಳು ಬರೆದಿಟ್ಟಿದ್ದಾರೆ. ಅದರಲ್ಲಿ ಒಂದು ನಮ್ಮ ಭೂಮಿಯ ಆಯಸ್ಸು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೈಂಟಿಫಿಕ್ ಆಗಿ ಮತ್ತು ವೇದಗಳ ಪ್ರಕಾರ ನಮ್ಮ ಭೂಮಿಯ ಆಯಸ್ಸು ಎಷ್ಟು ಅಂತ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನಮ್ಮ ವೇದಗಳು, ನಮ್ಮ ಸನಾತನ ಧರ್ಮ ಜೊತೆಗೆ ಹಿಂದೂ ಧರ್ಮದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಮತ್ತು ಇಂತಹ ವಿಸ್ಮಯಕಾರಿ ಸುದ್ದಿಗಳು ಮತ್ತೆಲ್ಲೂ ಸಿಗೋದಿಲ್ಲ, ನಮ್ಮಲ್ಲಿ ಮಾತ್ರ ಇಂತಹ ವಿಸ್ಮಯಕಾರಿ ಸುದ್ದಿಗಳು ತುಂಬ ಸರಳ ಭಾಷೆಯಲ್ಲಿ ವಿಸ್ತೃತವಾಗಿ ತಿಳಿಸುವ ಪ್ರಯತ್ನ ನಮ್ಮದಾಗಿದೆ. ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮಿಂದ ಬಯಸೋದು ಒಂದೇ ಒಂದು, ವಿಡಿಯೋಗೆ ಲೈಕ್. ವಿಡಿಯೋಗೆ ಲೈಕ್ ಕೊಡಿ, ಖುಷಿ ಪಡಿ, ನಮಗೂ ಕೂಡ ಖುಷಿ ಪಡಿಸಿ. ನಿಮ್ಮ ಒಂದು ಲೈಕ್ ನಮಗೆ ಆ ದೇವರ ಆಶೀರ್ವಾದ ಇದ್ದ ಹಾಗೆ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ವಿಜ್ಞಾನಿಗಳು ರೇಡಿಯೋ ಕಾರ್ಬನ್ ರೇಟಿಂಗ್ ಪದ್ಧತಿಯನ್ನ ಬಳಸಿ ಒಂದು ವಸ್ತುವಿನ ಆಯಸ್ಸು ಅಪ್ರಾಕ್ಸಿಮೇಟ್ ಎಷ್ಟು ಅಂತ ತಿಳಿದುಕೊಳ್ತಾರೆ. ಹಾಗಾದ್ರೆ ನಮ್ಮ ಭೂಮಿಯ ಆಯಸ್ಸು ಹೇಗೆ ತಿಳಿದುಕೊಂಡಿದ್ದಾರೆ ಅನ್ನೋ ಅನುಮಾನ ಕೂಡ ನಮಗೆ ಬರುತ್ತೆ. ಭೂಮಿಯ ಪೊರೆಗಳಲ್ಲಿ ಅತಿ ಪುರಾತನವಾದ ಕಲ್ಲುಗಳನ್ನು ಶೇಖರಿಸಿ ಅದರ ವಯಸ್ಸನ್ನ ತಿಳಿದುಕೊಳ್ಳುವುದರ ಮುಖಾಂತರ ನಮ್ಮ ಭೂಮಿಯ ಆಯಸ್ಸು ಎಷ್ಟು ಅಂತ ಗೊತ್ತಾಗತ್ತೆ. ಭೂಮಿಯ ವಯಸ್ಸನ್ನ ನಾವು ತುಂಬಾ ರೀತಿಯ ಸೈಂಟಿಫಿಕ್ ಮೆಥಡ್ಸ್ನ ಬಳಸಿಕೊಂಡು ಕಂಡುಹಿಡಿಯಬಹುದು. ಆದರೆ ಇಲ್ಲಿ ತುಂಬಾ ಅಕ್ಯುರೇಟ್ ಆಗಿ ತಿಳಿಸುವ ಒಂದೇ ಒಂದು ಪದ್ಧತಿ ಅಂದ್ರೆ ಅದುವೇ ರೇಡಿಯೋ ಕಾರ್ಬನ್ ಡೇಟಿಂಗ್ ಪದ್ಧತಿ. ಇದರ ಮುಖಾಂತರ ಭೂಮಿಯ ಆಯಸ್ಸನ್ನ ಕಂಡುಹಿಡಿಯುತ್ತಾರೆ. ಎಕ್ರೇಷನ್ ಅನ್ನೋ ಕ್ರಿಯೆಯಿಂದ ಗ್ಯಾಸ್ ಮಾಡಿಕೊಳ್ಳುವ ಒಂದು ಕಡೆ ಗ್ಯಾಸ್ ಮಾಡಿಕೊಂಡು ಒಂದು ಕಡೆ ಕಲ್ಲುಗಳನ್ನ ಶೇಖರಿಸಿ ಇಡಲಾಗತ್ತೆ. ಜೊತೆಗೆ ಅನೇಕ ಪದ್ಧತಿಗಳನ್ನ ಬಳಸಿಕೊಂಡು ಅತ್ಯಂತ ಪುರಾತನವಾಗಿ ನಿರ್ಮಾಣವಾದ ಕಲ್ಲುಗಳನ್ನ ಭೂಮಿಯ ಆಳದ ಪೊರೆಗಳನ್ನ ಕ್ರಿಯೇಟ್ ಮಾಡಿ ಜಿರ್ಕಾ ಮಿರರ್ಸ್ ಪದ್ಧತಿಯಿಂದಲೂ ಕೂಡ ನಾವು ಭೂಮಿಯ ಆಯಸ್ಸನ್ನ ತಿಳಿದುಕೊಳ್ಳಬಹುದು.
ಇಂತಹ ಪುರಾತನ ಕಲ್ಲುಗಳ ಮೇಲೆ ರೇಡಿಯೋ ಕಾರ್ಬನ್ ರೇಟಿಂಗ್ ಪದ್ಧತಿಯನ್ನು ಬಳಸಿ ಅದರ ನಿಖರವಾದ ಆಯಸ್ಸನ್ನು ತಿಳಿದುಕೊಳ್ಳಲು ಸಾಧ್ಯವೇ ಇಲ್ಲ. ಕೇವಲ ಒಂದು ಅಂದಾಜು ಮಾಡಬಹುದಷ್ಟೇ. ಈ ರೀತಿಯಾಗಿ ಕಾರ್ಬನ್ ಡೇಟಿಂಗ್ ಪದ್ಧತಿಯನ್ನು ಬಳಸಿ ವಿಜ್ಞಾನಿಗಳು ಕೊಟ್ಟ ರಿಸಲ್ಟ್ ಏನಂತಂದ್ರೆ, ಭೂಮಿಯ ಆಯಸ್ಸು 4.54 ಬಿಲಿಯನ್ ಪ್ಲಸ್ ಆರ್ ಮೈನಸ್ ಅಂತ ಹೇಳಿದ್ದಾರೆ. ಈಗ ನಮ್ಮ ಪುರಾಣಗಳ ಪ್ರಕಾರ ನಮ್ಮ ಭೂಮಿಯ ಆಯಸ್ಸು ಎಷ್ಟು ಅಂತ ತಿಳಿದುಕೊಳ್ಳೋಣ. ಕಾಲಕ್ಕಿಂತ ಮುಂಚೆ ಬ್ರಹ್ಮದೇವ ವಿಷ್ಣುವಿನ ನಾಭಿ ಕಮಲದಿಂದ ಸೃಷ್ಟಿಯಾಗ್ತಾನೆ. ಈ ರೀತಿ ಬ್ರಹ್ಮದೇವ ಸೃಷ್ಟಿಯಾದ ನಂತರ ಸೃಷ್ಟಿಯನ್ನು ಕೂಡ ಪ್ರಾರಂಭ ಮಾಡ್ತಾನೆ. ಈ ರೀತಿ ಬ್ರಹ್ಮದೇವ ನಾವು ನೋಡ್ತಾ ಇರುವ ಸಕಲ ಜೀವರಾಶಿಗಳನ್ನ, ಗ್ರಹಣ ಕ್ಷೇತ್ರಗಳನ್ನ, ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡ್ತಾನೆ. ಈಗ ಬ್ರಹ್ಮದೇವನ ಆಯಸ್ಸು, ತಾನು ಸೃಷ್ಟಿ ಪ್ರಾರಂಭವಾದ ಕ್ರಮ ಎಲ್ಲವನ್ನ ಲೆಕ್ಕಾಚಾರ ಹಾಕಿ ನೋಡೋಣ ಬನ್ನಿ. ಈ ಬ್ರಹ್ಮದೇವನಿಗೂ ಕೂಡ ಸಾವಿದೆ, ಇವರಿಗೂ ಕೂಡ ಆಯಸ್ಸು ಇರತ್ತೆ. ಇವರ ಆಯಸ್ಸು ಎಷ್ಟು ಗೊತ್ತಾ? 100 ವರ್ಷಗಳು. ಬರೀ 100 ವರ್ಷನ ಅಂತ ನೀವು ಪ್ರಶ್ನೆಯನ್ನ ಕೇಳಬಹುದು. ಬರೀ 100 ವರ್ಷ ಅಂತ ಅಂದ್ರೆ ತಪ್ಪಾಗತ್ತೆ. ಯಾಕಂದ್ರೆ ಇವರ 100 ವರ್ಷ ನಮಗೆ ತುಂಬಾ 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 ಜಾಸ್ತಿ ವರ್ಷಗಳು. ಬ್ರಹ್ಮದೇವನ ಆಯಸ್ಸು 300.04 ಬಿಲಿಯನ್ ವರ್ಷ, ಅಂದ್ರೆ 31,000 ಕೋಟಿ ವರ್ಷಗಳು. ನಮಗೆ ಈ ಲೆಕ್ಕಾಚಾರ ಅರ್ಥ ಆಗ್ಬೇಕಂದ್ರೆ ಮೊದಲು ನಾವು ನಮ್ಮಿಂದ ಪ್ರಾರಂಭ ಮಾಡಬೇಕು. ನಮ್ಮಲ್ಲಿ 4 ಯುಗಗಳು ಇರತ್ತೆ: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ. ಈಗ ನಾವು ಪ್ರೆಸೆಂಟ್ ಕಲಿಯುಗದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಕಲಿಯುಗದ ಜೀವನ ಅವಧಿ 4,32,000 ವರ್ಷಗಳು. 32 ಲಕ್ಷ ವರ್ಷಗಳ ಹಿಂದೆ ಶ್ರೀಕೃಷ್ಣನು ಈ ಭೂಮಿಯನ್ನ ಬಿಟ್ಟು ಹೋದ ನಂತರ ಕಲಿಯುಗ ಆರಂಭವಾಗತ್ತೆ. ಸೂರ್ಯ ಸಿದ್ಧಾಂತದ ಪ್ರಕಾರ 18 ಫೆಬ್ರವರಿ 3102 BCE ಅರ್ಧರಾತ್ರಿಯಲ್ಲಿ ಕಲಿಯುಗ ಆರಂಭವಾಗಿದೆ. ನಮ್ಮ ಪಂಡಿತರು ಋಷಿಮುನಿಗಳು ಹೇಳುತ್ತಾರೆ. ಕಲಿಯುಗಕ್ಕಿಂತಲೂ ದ್ವಾಪರ ಯುಗದ ಜೀವನ ಅವಧಿ ಕಲಿಯುಗಕ್ಕಿಂತ 2 ಪಟ್ಟು ಹೆಚ್ಚಿತ್ತು, ಅಂದರೆ 8,64,000 ವರ್ಷಗಳು. ತ್ರೇತಾಯುಗದ ಜೀವನದ ಅವಧಿ ಕಲಿಯುಗಕ್ಕಿಂತ 3 ಪಟ್ಟು ಹೆಚ್ಚಿತ್ತು, ಅಂದರೆ 12,96,000 ವರ್ಷಗಳು. ಇನ್ನು ಸತ್ಯಯುಗ, ಇದನ್ನ ಕೃತಯುಗ ಅಂತಲೂ ಕೂಡ ಕರೀತಾರೆ. ಇದರ ಜೀವನ ಅವಧಿ ಕಲಿಯುಗಕ್ಕಿಂತ 4 ಪಟ್ಟು ಹೆಚ್ಚಿತ್ತು, ಅಂದರೆ 17,28,000 ವರ್ಷಗಳು. ಈ 4 ಯುಗಗಳನ್ನು ಬೆರೆಸಿದ್ರೆ 4.32 ಮಿಲಿಯನ್ ವರ್ಷ ಆಗತ್ತೆ. ಅಂದರೆ ಈ 4 ಯುಗಗಳನ್ನು ಬೆರೆಸಿ ಒಂದು ದಿವ್ಯ ಯೋಗ ಅಂತ ಕರೆಯಲಾಗತ್ತೆ. ಈ ರೀತಿ 71 ಯೋಗಗಳನ್ನು ಬೆರೆಸಿದ್ರೆ ಒಂದು ಮನ್ವಂತರ ಅಂತ ಕರೀತಾರೆ. ನಮಗೆ 14 ಮನ್ವಂತರಗಳು ಇವೆ. ಈ 14 ಮನ್ವಂತರಗಳು ಮುಗಿದ ನಂತರ ಮತ್ತೆ ಅದೇ ಸೈಕಲ್ ರಿಪೀಟ್ ಆಗತ್ತೆ. ಹೀಗೆ ಈ ರೀತಿ 14 ಮನ್ವಂತರಗಳು ಮುಗಿದರೆ ಅದನ್ನ ಕಲ್ಪ ಅಂತ ಕರೀತಾರೆ. ಈ ಒಂದು ಕಲ್ಪ ಬ್ರಹ್ಮದೇವನಿಗೆ ಒಂದು ಹಗಲು, ಮತ್ತೊಂದು ಕಲ್ಪ ಬ್ರಹ್ಮದೇವನಿಗೆ ಒಂದು ರಾತ್ರಿ. ಅಂದ್ರೆ ಎರಡು ಕಲ್ಪಗಳು ಬೆರೆಸಿದರೆ ಬ್ರಹ್ಮದೇವನಿಗೆ ಒಂದು ದಿನ ಅಂತ ಅರ್ಥ. ಈ ರೀತಿ ಪ್ರತಿದಿನ ಬ್ರಹ್ಮದೇವನು ನಿದ್ದೆಗೆ ಹೋಗಿ ಆನಂತರ ಬೆಳಗ್ಗೆ ಎದ್ದು ಮತ್ತೆ ಸೃಷ್ಟಿಯನ್ನ ಆರಂಭ ಮಾಡ್ತಾನಂತೆ. ಈಗ ನಡೀತಾ ಇರುವುದು 28ನೇ ಚತುರ್ಯುಗ. ವಿಷ್ಣು ಪುರಾಣದ ಪ್ರಕಾರ ಬ್ರಹ್ಮದೇವನಿಗೆ ಈಗ 52 ವರ್ಷ ಆಯಸ್ಸಾಗಿದೆ. ಈಗ ನಾವು ಬ್ರಹ್ಮದೇವನ ದ್ವಿತೀಯ ಪಾದಾರ್ಪಣೆಯಲ್ಲಿ ಇದ್ದೀವಿ. ಅಂದರೆ ಬ್ರಹ್ಮದೇವನ ಮೊದಲ 50 ವರ್ಷಗಳನ್ನು ಪೂರ್ತಿ ಮಾಡಿಕೊಂಡು 52ಕ್ಕೆ ಕಾಲಿಟ್ಟಿದ್ದಾನೆ. ಒಂದು ಕಲ್ಪ ಅಂದರೆ ಬ್ರಹ್ಮದೇವನಿಗೆ ಒಂದು ದಿನ. ಒಂದು ದಿನ ಬ್ರಹ್ಮದೇವ ಅಂದರೆ 1000 ಮಹಾಯುಗ. 1000 ಗುಣಿಲೆ 4.32 ಮಿಲಿಯನ್ ವರ್ಷ ಅಂದರೆ 4.32 ಬಿಲಿಯನ್ ವರ್ಷಗಳು ಅಂತ. ವಿಜ್ಞಾನಿಗಳು ಕ್ಯಾಲ್ಕುಲೇಟ್ ಮಾಡಿದ ಭೂಮಿಯ ಆಯಸ್ಸು, ಪುರಾಣಗಳ ಪ್ರಕಾರ ನಾವು ಲೆಕ್ಕ ಮಾಡಿದ ಆಯಸ್ಸು ಅಪ್ರಾಕ್ಸಿಮೇಟ್ಲಿ ಸೇಮ್ ಟು ಸೇಮ್ ಆಗಿದೆ. ಹಾಗಾದರೆ ವಿಜ್ಞಾನ ಶ್ರೇಷ್ಠವೋ ಅಥವಾ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಶ್ರೇಷ್ಠವೋ? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ವಿಶಾಲವಾದ ಸೃಷ್ಟಿಯಲ್ಲಿ ಎಷ್ಟೋ ಸೃಷ್ಟಿ ಚಕ್ರಗಳು ಮುಗಿದು ಹೋಗಿದೆ, ಮತ್ತಷ್ಟು ಸೃಷ್ಟಿ ಚಕ್ರಗಳು ನಡೆಯಬೇಕಿದೆ. ಬಿಗ್ ಬ್ಯಾಂಗ್ ಥಿಯರಿಯ ಪ್ರಕಾರ ಈ ಸೃಷ್ಟಿ ಪೂರ್ತಿಯಾಗಿ ವಿಸ್ತರಿಸಿದ ನಂತರ ಮತ್ತೆ ವಾಪಸ್ ಹಿಂದೆ ಹೋಗಿ ಒಂದು ಸಿಂಗಲ್ ಪಾಯಿಂಟ್ ಡೈಮೆನ್ಷನ್ಸ್ ಹತ್ತಿರ ಸೇರ್ಕೊಳ್ಳುತ್ತೆ. ಈ ರೀತಿ ಸೇರ್ಕೊಳ್ಳುವುದನ್ನ ಸಿಂಗ್ಯುಲಾರಿಟಿ ಅಂತ ಕರೀತಾರೆ. ಈ ಸಿಂಗ್ಯುಲಾರಿಟಿ ಮತ್ತೆ ಸ್ಫೋಟವಾಗಿ ವಿಸ್ತರಿಸುತ್ತಾ ಈ ರೀತಿ ಸೃಷ್ಟಿ ನಾಶವಾಗತ್ತೆ, ಮತ್ತೆ ಸೃಷ್ಟಿ ಮತ್ತೆ ನಿರ್ಮಾಣವಾಗತ್ತೆ. ಇದು ಸೃಷ್ಟಿಯ ಸೈಕಲ್ ಆಗಿದೆ. ಈ ಬ್ರಹ್ಮಾಂಡದ ವಯಸ್ಸಿನ ಮುಂದೆ ನಮ್ಮ ವಯಸ್ಸು ಎಷ್ಟು ಚಿಕ್ಕದು ಅಂತ ನಾವೇ ಅರ್ಥ ಮಾಡಿಕೊಳ್ಬೇಕು. ಈ ವಿಶಾಲವಾದ ವಿಶ್ವದಲ್ಲಿ ನಮ್ಮ ಭೂಮಿಯ ಸ್ಥಾನ ಒಂದು ಧೂಳಿನ ಕಣ ಅಷ್ಟೇ. ಇನ್ನು ನಮ್ಮ ಸ್ಥಾನ ಎಷ್ಟು ಅಂತ ನಾವೇ ಊಹೆ ಮಾಡಿಕೊಳ್ಬೇಕು. ನಿಜ ಹೇಳಬೇಕಂದ್ರೆ ಈ ಬ್ರಹ್ಮಾಂಡದಲ್ಲಿ ನಾವು ಲೆಕ್ಕಕ್ಕೂ ಕೂಡ ಇಲ್ಲ. ನಾವು ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವು ಮಾತಾಡ್ತಿದ್ವಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ. ಅದೇ ರೀತಿ ನಮ್ಮ ಈ ಬ್ರಹ್ಮಾಂಡದಲ್ಲಿ ನಮ್ಮ ಸ್ಥಾನವೂ ಕೂಡ ಅದೇ. ಒಂದು ಬಾರಿ ಈ ರಾತ್ರಿ ಸಮಯದಲ್ಲಿ ಆಕಾಶದಲ್ಲಿರುವ ನಕ್ಷತ್ರಗಳನ್ನು ನೋಡ್ತಾ ನಿಮ್ಮ ಬಗ್ಗೆ ನೀವೇ ಊಹೆ ಮಾಡಿಕೊಳ್ಳಿ. ನಾನು ಯಾರು, ನಾನು ಯಾಕಿಲ್ಲಿದ್ದೀನಿ, ನನ್ನ ಜೀವನದ ಉದ್ದೇಶ ಏನು, ಆ ಭಗವಂತ ನನ್ನನ್ನು ಯಾಕೆ ಇಲ್ಲಿ ಬಿಟ್ಟಿದ್ದಾನೆ, ಇಂತಹ ಪ್ರಶ್ನೆಗಳನ್ನು ನಿಮಗೆ ನೀವೇ ಹಾಕ್ಕೊಳ್ಳಿ. ಆಗ ನಿಮಗೆ ಅರ್ಥವಾಗತ್ತೆ, ನಾನು ಇಲ್ಲಿ ಏನೂ ಇಲ್ಲ ಅಂತ, ನಾನು ಬರೀ ಝೀರೋ ಅಂತ. ಯಾವ ಪ್ರಶ್ನೆಗಳಿಗೂ ಕೂಡ ನಮ್ಮ ಹತ್ರ ಉತ್ತರ ಇಲ್ಲ, ಉತ್ತರ ಸಿಗೋದೂ ಕೂಡ ಇಲ್ಲ. ಇದೇ ಬ್ರಹ್ಮಾಂಡದ ನಿಜವಾದ ರಹಸ್ಯ. ನಾವಿಲ್ಲಿ ನಮ್ಮ ಸ್ವಾರ್ಥಕ್ಕಾಗಿ ಕೆಲಸ ಮಾಡಲು ಬಂದಿಲ್ಲ, ಆ ಭಗವಂತನ ಸೃಷ್ಟಿ ಚಕ್ರದ ನಿಯಮ ಅನುಸಾರವಾಗಿ ಕೆಲಸ ಮಾಡಲು ಬಂದಿದ್ದೇವೆ. ಆದರೆ ಅದು ನಮಗೆ ಎಂದಿಗೂ ಕೂಡ ಅರ್ಥವಾಗೋದಿಲ್ಲ. ಇದೇ ಅತಿದೊಡ್ಡ ರಹಸ್ಯ.
ಈ ಸನಾತನ ಧರ್ಮ ಮತ್ತು ಹಿಂದೂ ಧರ್ಮದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ.